ನಮಸ್ತೆ. ಈಗ ನಾನು ಸಂಸ್ಕಾರ ಈ ವಿಷಯದ ಕುರಿತು ಮಾತಾಡ್ತೇನೆ. ನಾನು ಸಂಸ್ಕಾರ ಅನ್ನೋ ಪದವನ್ನು ಗುಣವಿಕಾಸ ಅನ್ನೋ ಅರ್ಥದಲ್ಲಿ ಇದನ್ನು ನಾನು ಬಳಕೆ ಮಾಡ್ತೇನೆ ಪೂರ್ಣ. ಇದರಲ್ಲಿ ಇದರಲ್ಲಿ ಸಂಸ್ಕಾರ ಕುಟುಂಬದಲ್ಲಿ ಮತ್ತು ದೇವಸ್ಥಾನಗಳಲ್ಲಿ, ಶಾಲೆಯಲ್ಲಿ ಮತ್ತು ಆಟದ ಮೈದಾನಗಳಲ್ಲಿ ಕೊಡೋಕ್ಕೆ ಸಾಧ್ಯ ಇದೆ. ನಮ್ಮ ಎಲ್ಲ ಹಿಂದಿನ ಹಿರಿಯರು ಹೇಳಿರ್ತಕ್ಕಂಥದ್ದು ನಾಲ್ಕು ಸಂಸ್ಕಾರ ಕೇಂದ್ರಗಳು. ಒಂದು ಕುಟುಂಬ, ಎರಡನೇದು ದೇವಸ್ಥಾನ, ಮೂರನೇದು ಶಾಲೆ, ನಂತರದ್ದು ಆಟದ ಮೈದಾನ. ಹಾಗಾದ್ರೆ ಇದರಲ್ಲಿ ನಾವು ಯಾವ ರೀತಿಯಾಗಿರ್ತಕ್ಕಂಥ ಸಂಸ್ಕಾರ ಕೊಡಬಹುದು? ಸಂಸ್ಕಾರ ಕೊಡಬಹುದು ಅನ್ನೋಕ್ಕಿಂತ ಮೊದಲು ಸಂಸ್ಕಾರ ಏನು ಅಂದರೆ ಅನ್ನೋದನ್ನು ನಾವು ತಿಳ್ಕೊಳ್ತಕ್ಕಂಥದ್ದು ಒಳ್ಳೆಯದು. ಸಂಸ್ಕಾರ ಅಂದರೆ ಒಂದು ಉದಾಹರಣೆ ಸಹಿತವಾಗಿ ನಾನು ಹೇಳ್ಬೋದು. ಈಗ ಹಾಲಿದೆ. ಹಾಲು ನಮ್ಮೆಲ್ಲರಿಗೂ ಗೊತ್ತಿರೋ ರೀತಿಯಲ್ಲಿ ಅದು ಅತ್ಯಂತ ಪೌಷ್ಟಿಕವಾಗಿರ್ತಕ್ಕಂಥ ಆಹಾರ, ಅತ್ಯಂತ ಪೌಷ್ಟಿಕವಾಗಿರ್ತಕ್ಕಂಥ ಆಹಾರ. ಆದರೆ ಆ ಪೌಷ್ಟಿಕತೆ ಎಷ್ಟು ಕಾಲ ಇರುತ್ತೆ? ನಾವು ಹಸುವಿನಿಂದ ಹಾಲನ್ನು ಕರೆದು ಎಷ್ಟು ಹೊತ್ತಿಡೋಕ್ಕೆ ಸಾಧ್ಯ? ಕೆಲವೇ ಗಂಟೆಗಳಲ್ಲಿ ಅದು ಒಡೆದು ಹೋಗುತ್ತೆ, ಹಾಳಾಗಿಬಿಡುತ್ತೆ ಪೂರ್ಣ. ಆದರೆ ಅದರಲ್ಲಿರ್ತಕ್ಕಂತಹ ಹಾಲಿನಲ್ಲಿರ್ತಕ್ಕಂತಹ ಒಳ್ಳೆಯ ಅಂಶಗಳನ್ನು ಉಳಿಸ್ಕೊಂಡು ಆ ಗುಣವರ್ಧನೆಯನ್ನೂ ಮಾಡಿ ಇನ್ನೂ ಹೆಚ್ಚಿನ ಕಾಲ ಬರಬೇಕು ಅನ್ನೋದಾದರೆ ನಾವೇನು ಮಾಡಬೇಕು ಅಂದರೆ ಅದನ್ನು ಪುನಃ ಕಾಸ್ ಕಾಯಿಸಬೇಕು. ಅದನ್ನು ಕಾಯಿಸಿದಾಗ ಇನ್ನೂ ಕೆಲವು ಗಂಟೆಗಳ ಕಾಲ ಹಾಲು ಒಡೆಯದೇ ಇರುತ್ತೆ. ಅಂದರೆ ಪೌಷ್ಟಿಕಾಂಶ ಇನ್ನೂ ದೀರ್ಘಕಾಲ ಇರುತ್ತೆ. ಇದೇ ಹಾಲು ಪುನಃ ಕಾಯಿಸ್ ಹಾಗೇನೆ ಕಾಯಿಸಿಟ್ಟರೂ ಕೂಡ ಕೆಲವೇ ಗಂಟೆಗಳಲ್ಲಿ ಒಡೆದು ಹೋಗುತ್ತೆ. ಇದು ಇನ್ನೂ ದೀರ್ಘಕಾಲ ಬರಬೇಕು ಅನ್ನೋದಾದರೆ ಅದಕ್ಕೆ ನಾವು ಹೆಪ್ಪು ಹಾಕಬೇಕು. ಒಂದು ಸ್ವಲ್ಪ ಮೊಸರನ್ನು ಅದಕ್ಕೆ ಆ ಹಾಲಿಗೆ ಹಾಕಿದ್ದೆ ಆದರೆ ಆ ಹಾಲು ಕೂಡ ಒಡೆಯತ್ತೆ, ಅದು ಮೊಸರಾಗತ್ತೆ, ಗಟ್ಟಿಯಾಗಿರ್ತಕ್ಕಂಥ ಮೊಸರಾಗತ್ತೆ. ಆಗ ಹಾಲಿನಲ್ಲಿರ್ತಕ್ಕಂಥ ಎಲ್ಲ ಪೌಷ್ಟಿಕ ಅಂಶಗಳು ಕೂಡ ಆ ಮೊಸರಿನಲ್ಲಿ ಪೂರ್ಣ ಇರುತ್ತೆ ಮತ್ತು ಮೌಲ್ಯವರ್ಧನೆ ಆಗುತ್ತೆ. ಆದರೆ ಆ ಎಲ್ಲ ಅಂಶಗಳು ಕೂಡ ಮೊಸರಿನಲ್ಲಿ ಇದ್ದರೂ ಕೂಡ ಮೊಸರು ಎಷ್ಟು ಕಾಲ ಇರುತ್ತೆ? ಎರಡು ದಿವಸ ಇರಬಹುದು, ಎರಡನೇ ದಿವಸಕ್ಕೆ ಹಾಳಾಗಿ ಹೋಗುತ್ತೆ. ಈ ಮೊಸರನ್ನು ಕೂಡ ಪುನಃ ದೀರ್ಘಕಾಲ ಬರಬೇಕು ಅನ್ನೋದಾದರೆ ಅದನ್ನು ಮಥಿಸಬೇಕಾಗತ್ತೆ. ಅದನ್ನು ನಾವು ಕಡಗೋಲಿನಿಂದ ಕಡಿಬೇಕಾಗತ್ತೆ. ಕಡಿದಾಗ ಬೆಣ್ಣೆ ನವನೀತ ಬರುತ್ತೆ. ಆ ನವನೀತ ಈ ಹಾಲಿನಲ್ಲಿರ್ತಕ್ಕಂಥ ಎಲ್ಲ ಅಂಶಗಳನ್ನು ಒಳಗೊಂಡಂತೆ ಇನ್ನೂ ಗುಣವರ್ಧನೆಯಾಗಿ ಆ ನವನೀತದಲ್ಲಿ ಬೆಣ್ಣೆಯಲ್ಲಿ ಇರುತ್ತೆ.
ಆದರೆ ಆ ಬೆಣ್ಣೆಯ ಆಯಸ್ಸು ಕೂಡ ಕೇವಲ ಒಂದು ವಾರ, ಒಂದು ಕೇವಲ ಒಂದು ವಾರ. ಅದಾದಮೇಲೆ ಅದು ಕೂಡ ಅದರಲ್ಲಿ ಹುಳುಗಳು ಉಂಟಾಗ. ಆದರೆ ಅದು ಆಗಬಾರ್ದು ಅನ್ನೋದಾದ್ರೆ ಏನು ಮಾಡಬೇಕು ಅನ್ನೋದಾದರೆ ಆ ನವನೀತವನ್ನು, ಬೆಣ್ಣೆಯನ್ನು ಪುನಃ ಮತ್ತೆ ಕಾಯಿಸಬೇಕು. ಅದು ಕಾಯಿಸಿದಾಗ ಅದು ತುಪ್ಪವಾಗತ್ತೆ. ತುಪ್ಪ ದೀರ್ಘಕಾಲ, ವರ್ಷಗಟ್ಟಲೆ ಆ ತುಪ್ಪ ಬಾಳಿಕೆ ಬರುತ್ತೆ. ಅಂದರೆ ಪ್ರಾರಂಭದಲ್ಲಿ ಹಾಲಿನಲ್ಲಿದ್ದಂತಹ ಎಲ್ಲ ಅಂಶಗಳು ಕೂಡ ತುಪ್ಪದಲ್ಲಿ ಗುಣವರ್ಧನೆಯಾಗಿ ದೀರ್ಘಕಾಲ ಬರುತ್ತೆ. ಈ ಒಂದು ಪ್ರಕ್ರಿಯೆ ಇದೆಯಲ್ಲ, ಇದನ್ನು ಸಂಸ್ಕಾರ ಅಂತ ಹೇಳ್ತೀವಿ. ಹಾಲಿಗೆ ನಾವು ಪ್ರಾರಂಭದಲ್ಲಿ ಅದನ್ನು ಕಾಯಿಸುವಂತಹ ಪ್ರಕ್ರಿಯೆ, ಹೆಪ್ಪಾಕುವಂತಹ ಪ್ರಕ್ರಿಯೆ ಮತ್ತು ಕಡೆಯುವಂತಹ ಪ್ರಕ್ರಿಯೆ, ಮತ್ತೆ ಹೆಪ್ಪಾಕುವಂತ ಮತ್ತೆ ಕಾಯಿಸುವಂತಹ ಪ್ರಕ್ರಿಯೆ ಏನಿದೆಯೋ ಇದು ಸಂಸ್ಕಾರದ ಪ್ರಕ್ರಿಯೆಗಳು. ಈ ಸಂಸ್ಕಾರದ ಪ್ರಕ್ರಿಯೆಗಳಿಂದ ಆ ಹಾಲಿನ ಗುಣವರ್ಧನೆಯಾಗಿ ದೀರ್ಘಕಾಲ ಬರುತ್ತೆ. ಇಲ್ಲಿ ಇದೇ ಅಂಶವನ್ನು ನಾವು ಗಮನ ಇಟ್ಕೊಂಡು ವ್ಯಕ್ತಿನಲ್ಲೂ ತೆಗೆದುಕೊಂಡ್ರೆ, ವ್ಯಕ್ತಿಗೂ ನಾವು ಸಂಸ್ಕಾರವನ್ನು ಕೊಡಬೇಕು ಅನ್ನೋದಾದರೆ ಹೇಗೆ ವ್ಯಕ್ತಿ ಸಂಸ್ಕಾರ ಕೊಡ್ತಕ್ಕಂಥದ್ದು? ವ್ಯಕ್ತಿನಲ್ಲೂ ಕೂಡ ನಾವು ಭಾಗ ಮಾಡ್ಕೊಳ್ತೀವಿ. ವ್ಯಕ್ತಿಯು ಅವನಲ್ಲಿ ಶಾರೀರಿಕವಾಗಿ ಶಾರೀರಿಕವಾಗಿ ಪ್ರಾಣಿಕವಾಗಿ, ಮಾನಸಿಕವಾಗಿ, ಬೌದ್ಧಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ಈ ಐದು ವಿಷಯಗಳಿಗೆ ಸಂಬಂಧಪಟ್ಟಂತೆ ನಾವು ಸಂಸ್ಕಾರವನ್ನು ಕೊಟ್ಟಿದ್ದೇ ಆದಲ್ಲಿ ಆಗ ಈ ವ್ಯಕ್ತಿಯ ಗುಣವರ್ಧನೆ ಆಗೋದಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದು ನಿಜವಾದ ತಾತ್ವಿಕ ಭಾಗದ ಅಂಶ ಇದು ಪೂರ್ಣ. ಹಾಗಾದ್ರೆ ಶರೀರಕ್ಕೆ ಸಂಸ್ಕಾರ ಕೊಡೋದು ಅಂದ್ರೇನು? ಶರೀರಕ್ಕೆ ಬೇಕಾಗಿರ್ತಕ್ಕ ಶರೀರದಲ್ಲಿ ದುರ್ಬಲತೆ ಇದೆ, ಶರೀರ ದುರ್ಬಲತೆ ಇದೆ, ಅದು ಸಂಬಂಧಪಟ್ಟಂತೆ ಅನಾರೋಗ್ಯ ಬರೋಕ್ಕೆ ಸಾಧ್ಯತೆ ಇರುತ್ತೆ, ಅದೊಂದು ಜಡತೆ ಬರೋ ಸಾಧ್ಯತೆ ಇರುತ್ತೆ. ಇದನ್ನು ಹೋಗಲಾಡಿಸ್ತಕ್ಕಂಥದ್ದು, ಅದಕ್ಕೆ ಹೋಗಲಾಡಿಸುವಂತಹ ಪ್ರಕ್ರಿಯೆ ಏನು ಮಾಡಬೇಕಾಗಿದೆಯೋ ಅದು ಸಂಸ್ಕಾರ ಕೊಡೋದ್ರ ಮೂಲಕವಾಗುತ್ತೆ. ಹೇಗೆ ಕೊಡ್ತೀವಿ ಅದಕ್ಕೆ ಸಂಸ್ಕಾರ? ಅದಕ್ಕೆ ಬೇಕಾಗಿರ್ತಕ್ಕಂಥದ್ದು ಉತ್ತಮವಾಗಿರ್ತಕ್ಕಂಥ ಆಹಾರವನ್ನು ಕೊಡ್ತೀವಿ, ಉತ್ತಮವಾಗಿರ್ತಕ್ಕಂಥ ವ್ಯಾಯಾಮವನ್ನು ಮಾಡ್ತೀವಿ. ಇದರ ಮೂಲಕವಾಗಿ ಆ ಶಾರೀರಿಕವಾಗಿರ್ತಕ್ಕಂತಹ ಒಂದು ಸಂಸ್ಕಾರವನ್ನು ಕೊಟ್ಟು ಅದು ದೀರ್ಘಕಾಲ ಬರೋಕ್ಕೆ ಸಾಧ್ಯವಾಗುತ್ತೆ. ಹಾಗೆ ಪ್ರಾಣಿಕವಾಗಿ ಪ್ರಾಣಕ್ಕೆ ಹೇಗೆ ವಿಕಾಸವನ್ನು ಕೊಡ್ತೀವಿ? ಅದು ಉಸಿರಾಟದ ಮೂಲಕವಾಗಿ ನಮ್ಮ ದೀರ್ಘ ನಮ್ಮ ಪ್ರಾಣವಾಯು ಹೆಚ್ಚು ಹೆಚ್ಚು ನಾವು ತೆಗೆದುಕೊಂಡು ಶ್ವಾಸಕೋಶದಲ್ಲಿರ್ತಕ್ಕಂಥ ಎಲ್ಲ ಜೀವಕೋಶಗಳು ಕೂಡ ಹೆಚ್ಚು ಆಮ್ಲಜನಕವನ್ನು ಗ್ರಹಿಸಿ ಇಡೀ ದೇಹಕ್ಕೆ ವರ್ಗಾವಣೆ ಮಾಡೋದ್ರ ಮೂಲಕವಾಗಿ ದೇಹದಲ್ಲಿ ಹೆಚ್ಚು ಶಕ್ತಿ, ಜೀವಶಕ್ತಿ ಅದು ತುಂಬಿಕೊಳ್ಳುತ್ತೆ. ಅದರ ಮೂಲಕವಾಗಿ ನಮಗೆ ಆತ್ಮವಿಶ್ವಾಸ ವೃದ್ಧಿಯಾಗುತ್ತೆ. ನಮ್ಮ ಒಂದು ಕ್ರಿಯೆಯಲ್ಲಿ ತುಂಬ ಸಕ್ರಿಯವಾಗಿ ತೊಡ್ಕೊಳ್ತಕ್ಕಂಥ ಒಂದು ಭಾಗ ಅದು ಹೆಚ್ಚು ಕಾಣಿಸುತ್ತೆ ನಮಗೆ. ಹಾಗಾಗಿ ನಮಗೆ ಉಸಿರಾಟದ ಪ್ರಕ್ರಿಯೆಗೆ ನಾವು ಸಂಸ್ಕಾರವನ್ನು ಕೊಟ್ಟಿದ್ದೇ ಆದಲ್ಲಿ ಅವನಲ್ಲಿ ಆತ್ಮವಿಶ್ವಾಸ ಮತ್ತು ದೀರ್ಘಾಯಸ್ಸು ಮತ್ತು ಕ್ರಿಯಾಶೀಲತ್ವಗಳು ಅದು ಸೇರಿಕೊಳ್ಳುತ್ತೆ.
ಅದೇ ರೀತಿ ಮನಸ್ಸು ಮನಸ್ಸು ಕೂಡ ತುಂಬ ದುರ್ಬಲ ಇದೆ. ಅದಕ್ಕೆ ನಾವು ಸಂಸ್ಕಾರ ಕೊಡಬೇಕು. ದುರ್ಬಲಗೊಂಡು ದುರ್ಬಲಗೊಳ್ಳೋದನ್ನು ಅದನ್ನು ಸಬಲಗೊಳಿಸಬೇಕು. ಗಟ್ಟಿಗೊಳಿಸ್ತಕ್ಕಂತಹ ಪ್ರಕ್ರಿಯೆ ಏನಿದೆಯೋ ಅದು ಮನಸ್ಸಿಗೆ ಕೊಡ್ತಕ್ಕಂತಹ ಸಂಸ್ಕಾರ. ಅದನ್ನು ನಾವೇನಾದರೂ ಅದಕ್ಕೆ ಈ ಅದಕ್ಕೆ ಚಂಚಲಗೊಳ್ತಕ್ಕಂತಹ ಸ್ವಭಾವ ಏನಿದೆಯೋ ಮತ್ತು ಇಂದ್ರಿಯಗಳು ಸಹಜವಾಗಿ ತನಗೆ ಬೇಕು ಅನ್ಸೋದನ್ನು ತಕ್ಷಣ ಅದನ್ನು ದುರ್ಬಲ ಮನಸ್ಸಿದ್ದಾಗ ಇಂದ್ರಿಯಗಳು ಕೂಡ ದುರ್ಬಲವಾಗುತ್ತೆ, ಬೇಡವಾಗಿದ್ದನ್ನು ಕೂಡ ಬೇಕು ಅಂತ ಅದು ಸ್ವೀಕಾರ ಮಾಡುತ್ತೆ. ಇಂತಹ ಸಂದರ್ಭದಲ್ಲೂ ಕೂಡ ಅದಕ್ಕೆ ನಾವು ಒಂದು ಸಂಸ್ಕಾರವನ್ನು ಕೊಟ್ಟಿದ್ದೇ ಆದಲ್ಲಿ ಖಂಡಿತವಾಗಲೂ ಕೂಡ ಆ ಮನಸ್ಸು ಗಟ್ಟಿ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ. ಮಾಡಬಾರದನ್ನು ಮಾಡೋದಿಲ್ಲ, ಮಾಡಬೇಕಾದ್ದನ್ನು ಮಾಡೇ ಮಾಡುತ್ತೆ. ಈ ರೀತಿಯಾಗಿರ್ತಕ್ಕಂಥ ಸಂಸ್ಕಾರ ಕೊಡೋದಕ್ಕೆ ಅನೇಕ ಪ್ರಕ್ರಿಯೆಗಳು, ಚಟುವಟಿಕೆಗಳಿದೆ. ಇನ್ನು ಬುದ್ಧಿಯ ವಿಕಾಸ, ಬುದ್ಧಿಗೆ ಸಂಸ್ಕಾರ ಏನು ಕೊಡಬೇಕು? ಬರೀ ನಾವು ಪುಸ್ತಕ ಓದಿ ಜ್ಞಾಪಕ ಇಟ್ಕೊಂಡು ಆ ವಿಚಾರಗಳನ್ನು ಹೇಳೋದು ಅದು ಬುದ್ಧಿವಂತಿಕೆ ಅಲ್ಲ. ಬುದ್ಧಿವಂತಿಕೆಯ ಕೊನೆಯ ಹಂತ ಇದೆ. ಅದು ಎಲ್ಲ ತರ್ಕಬದ್ಧವಾಗಿ ಆಲೋಚನೆಯನ್ನು ಮಾಡಿ ಅಂತಿಮವಾಗಿ ನಿರ್ಣಯಗಳನ್ನು ತೆಗೆದುಕೊಳ್ಳಬೇಕು. ಯಾವ ನಿರ್ಣಯಗಳನ್ನು ತೆಗೆದುಕೊಳ್ಳೋದ್ರಿಂದ ಅದು ವ್ಯಕ್ತಿಗೆ, ಸಮಾಜಕ್ಕೆ, ರಾಷ್ಟ್ರಕ್ಕೆ, ಜಗತ್ತಿಗೆ ಹಿತವಾಗುತ್ತೋ ಅಂತಹ ನಿರ್ಣಯವನ್ನು ತೆಗೆದುಕೊಳ್ಳತಕ್ಕಂಥದ್ದಿಲ್ಲ, ಅದು ನಿಜವಾಗಿರ್ತಕ್ಕಂತಹ ಬೌದ್ಧಿಕ ವಿಕಾಸ. ಈ ರೀತಿಯಾಗಿರ್ತಕ್ಕಂಥ ಬೌದ್ಧಿಕ ವಿಕಾಸ ಆಗಬೇಕು ಅಂದರೆ ಅದಕ್ಕೆ ಸಂಸ್ಕಾರವನ್ನು ಕೊಡಬೇಕಾಗತ್ತೆ. ಅದೇ ರೀತಿ ಆತ್ಮದ ವಿಕಾಸ, ಆತ್ಮದ ವಿಕಾಸ ಶಕ್ತಿ ಹೇಗೆ? ಎಲ್ಲವೂ ಪ್ರಾರಂಭದಲ್ಲಿ ಮಗುಗೆ ಎಲ್ಲವೂ ಕೂಡ ನನಗೇ ಬೇಕು, ನನಗೇ ಬೇಕು, ಯಾವ ವಸ್ತು ಕೇಳಿದ್ರೂ ಇದು ನನಗೆ ಬೇಕು, ನನಗೆ ಬೇಕು ಅಂತ. ಇದನ್ನು ಹೋಗಲಾಡಿಸಿ ಆ ಮಗು ಮೊದಲು ಕುಟುಂಬದಲ್ಲಿರ್ತಕ್ಕಂಥ ಇವರೆಲ್ಲರೂ ನಮ್ಮವರು ಅಂತಕ್ಕಂಥ ಭಾವ, ನಂತರದಲ್ಲಿ ಅಕ್ಕಪಕ್ಕದವರೆಲ್ಲ ನಮ್ಮವರು ಭಾಗ, ಈ ಸಮಾಜ ನಮ್ಮದು, ರಾಷ್ಟ್ರ ನಮ್ಮದು, ಜಗತ್ತು ನಮ್ಮದು, ಪ್ರಕೃತಿ ನಮ್ಮದು ಅನ್ನತಕ್ಕಂಥ ಭಾವ ಅವನಲ್ಲಿ ಬರೋ ಹಾಗೆ ಮಾಡಿ ಎಲ್ಲವನ್ನು ಕೂಡ ತನ್ನ ತನುಮನ ಧನವನ್ನು ಇದಕ್ಕೋಸ್ಕರ ವಿನಿಯೋಗ ಮಾಡುವಂತಹ ಒಂದು ಪ್ರಕ್ರಿಯೆ ಮಾಡುವಂಥದ್ದಿದೆಯಲ್ಲ, ಅದಕ್ಕೆ ಆ ರೀತಿ ಆಗೋದಕ್ಕೆ ಬೇಕಾಗಿರ್ತಕ್ಕಂಥ ಶಿಕ್ಷಣ ಇದೆಯೋ ಇದು ಇದನ್ನು ಮ ಆತ್ಮದ ವಿಕಾಸಕ್ಕೆ ಕೊಡ್ತಕ್ಕಂತಹ ಸಂಸ್ಕಾರಯುತವಾಗಿರ್ತಕ್ಕಂಥ ಶಿಕ್ಷಣ ಅಂತ ಹೇಳ್ಬೋದು. ಈ ರೀತಿ ನಾವು ಶರೀರ, ಪ್ರಾಣಿಕ, ಮಾನಸಿಕ, ಬೌದ್ಧಿಕ ಮತ್ತು ಆಧ್ಯಾತ್ಮಿಕವಾಗಿರ್ತಕ್ಕಂತಹ ಶಿಕ್ಷಣವನ್ನು ನೀಡೋ ಸಂಸ್ಕಾರಯುತ ಶಿಕ್ಷಣವನ್ನು ಮೂಲ ಕೊಡೋದ್ರ ಮೂಲಕವಾಗಿ ವ್ಯಕ್ತಿಯನ್ನು ಅತ್ಯಂತ ಉತ್ತಮವಾಗಿರ್ತಕ್ಕಂತಹ ಸಂಸ್ಕಾರ ಯೋಗ್ಯವಾಗಿರ್ತಕ್ಕಂಥ ವ್ಯಕ್ತಿಯಾಗಿ ರೂಪಿಸೋದಕ್ಕೆ ಸಾಧ್ಯವಾಗುತ್ತೆ. ನಮಸ್ಕಾರ.